ಇವಾಗ ನಾವು ತಿರುಪತಿಗೆ ರೀಚ್ ಆಗಿದ್ದೀವಿ.
ಹೆಂಗೋ
ಇವಾಗ ದೇವಸ್ಥಾನಕ್ಕೆ ಹೋಗೋಕೆ ರೆಡಿ ಆಗಿದ್ದೀವಿ.
ಆದ್ರೆ ಬಾತ್ರೂಮ್ ಕ್ಲೀನ್
ಆ್ಯಂಡ್ ಇವರು ಜಡೆ ಹಾಕೊಂತ ಇದ್ದಾರೆ.
ಪೀಸ್ಫುಲ್ ಆಗಿ
ಆಗಲ್ಲಮ್ಮ ಒಂದೊಂದಾಗ.
ಕಲ್ಯಾಣೋತ್ಸವ guys. Hello guys, welcome back to my channel Dee vlogs kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ನಾವು ಕಾಳಹಸ್ತಿಗೆ ಹೋಗಿರೋ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ಇಂಟ್ರೋ ಕೊಟ್ಟಿರಲಿಲ್ಲ, ಹಂಗಾಗಿ ಕೊಡ್ತಾ ಇದ್ದೀನಿ. ಕಂಪ್ಲೀಟಾಗಿ ವಿಡಿಯೋನ ವಾಚ್ ಮಾಡ್ಕೊಂಬನ್ನಿ. ವ್ಲಾಗ್ ಇವತ್ತು ನಾವು ಕಾಳಹಸ್ತಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ಏನಾದರೂ ಸ್ವಲ್ಪ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ತಿಂತಾ ಇದ್ದೀವಿ. ನಾನಂತೂ
ಮನೆಗೆ ವಾಚು
ಮನೆಯಲ್ಲೇ ಸ್ವಲ್ಪ ಟೊಮೆಟೊ ಬಾತ್ ತಿಂದೆ. ಇವಳು ಲೈಟ್ ಫುಡ್ ಅಂತೆ ತಿನ್ನೋದು, ಹಿಂಗೆಲ್ಲ ಫುಡ್ ತಿನ್ನಲ್ಲ ಅಂತ ಇವಳು. ಹಂಗಾಗಿ ಇಲ್ಲಿ ಬಂದ್ಬಿಟ್ಟು ಇಡ್ಲಿ ತಿಂತವಳೆ. ಐಸ್ ಕ್ರೀಮ್ ಐಸ್ ಕ್ರೀಮ್
ಚಲೋ ಬಂದೈತೆ. ಆಗ್ಲೇ ಅಪ್ಡೇಟ್ ಮಾಡ್ಬೇಕು. ಅಲ್ಲಿ ತಿನ್ನನ್ ಬಿಡು. ನಾನ್ ನಿಂಗ್ ಗೊತ್ತಿತ್ತು.
ಸೊ ಯಾವ್ದೋ ಚಾಮುಂಡಿ ಹೋಟ್ಲ್ ಅಂತೆ. ಇಲ್ಲಿ ಚಾಮುಂಡಿ ಹೋಟ್ಲೇ ಇಲ್ಲ, ನವರುಚಿ ಹತ್ರ ಬಂದು ಇದೀವಿ.
ಚೇಂಜ್ ಮಾಡು.
ಚೇಂಜ್ ಮಾಡೋರಂತೆ ಅವ್ರ ಲೊಕೇಶನು. ಸೊ ಯಾ, ನಾನಂತೂ ಫುಲ್ ಒಂಥರ ಟಯರ್ಡ್ ಐತೆ ಗೈಸ್, ಏನಂತ ಗೊತ್ತಿಲ್ಲ, ಟಯರ್ಡ್ ಟಯರ್ಡ್ ಫೀಲ್ ಆಗ್ತೈತೆ. ಹೊಸಕೋಟೆ ಮೇನ್ ರೋಡಲ್ಲಿದ್ದೀವಿ. ಎಲ್ಲ ಇದೆಲ್ಲ ನಮ್ಮ ಲಗೇಜ್. ಈ ಸರಿ ಸ್ವಲ್ಪನೇ ಲಗೇಜ್ ಇದೆ.
ಏ ತಿನ್ನ. ಏನ್ಕಾದ್ರೂ ರವೆ ಇಡ್ಲಿ.
ನೀನೇನ್ ರವೆ ಇಡ್ಲಿ ಇಸ್ಕೊಂಡಿಲ್ಲ, ನಾರ್ಮಲ್ ಆಗಿ
ನಾರ್ಮಲ್ ಇಡ್ಲಿ ಅಂತ ಕೇಳಿ.
ಅವ್ರ ಹತ್ರ ಇರೋದೇ ಅದನ್ನ ಅದು ಕೊಟ್ಟವ್ರು. ಶುಕಿಗಂತೂ ಏನೋ ಸಿಕ್ಕಿರೋ ತರ ಖುಷಿ. ನಾನೊಂದ್ ಸ್ವಲ್ಪ ಟೇಸ್ಟ್ ಮಾಡ್ತೀನಿ.
ಇಡ್ಲಿ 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 ಫೋನ್ ಹಾಕೊಡ್ತೀನಿ. ಇಡ್ಲಿ ಒಂಚೂರು ತಿನ್ನು. ಐಕಿಮ್ ಸಿಕ್ಕಲ್ಲ ಅಲ್ಲಿ.
ಚೆನ್ನಾಗೇ ಇದೆ, ನೀಟಾಗಿ ಡೀಸೆಂಟ್ ಆಗೈತೆ ತಿನ್ನಕ. ಚೆನ್ನಾಗೈತಲ್ಲ ಋಷು?
ಮನೆ ಪ್ಯಾರೆಟ್ ಮನೆ ಈ ಊರಾಗೆ ಇರೋದು. ಚಿನ್ನಿ, ಪ್ಯಾರೆಟ್ ಮನೆ ಈ ಊರಾಗೆ ಇರೋದು.
That's the ನಾನು ಸೀರೆ ಇಟ್ಕೊ ಸೀರೆ ಉಟ್ಕೊಳೋಣ ಅನ್ಕೊಂಡೆ.
ಪೊಲೀಸ್ ಅವ್ರು ಕೇಳಕ, ಪೊಲೀಸ್ ಅವ್ರು ಕರಿಯಕ.
ಏಯ್ ಸುಮ್ಮನೆ ರೀ. ಸೊ ನಾನು ಸೀರೆ ಉಟ್ಕೊಳೋಣ ಅನ್ಕೊಂಡೆ, ಬಟ್ ಬೇಡ ಅನ್ಕೊಂಡು ಜಸ್ಟ್ ಬಟ್ಟೆನೇ ತಗೊಂಡಿದ್ದೀನಿ, ಚೂಡಿದಾರು.
ಆ ಕಡೆಯಿಂದ ವಿಡಿಯೋ ಮಾಡು. ಕೊಡ ಇಲ್ಲ ತಿನ್. ಇಬ್ರುನು ಒಂದ್ ಕಡೆ ಹಿಂಗೆ ಒಂದ್ ಕಡೆ. ಇಲ್ಲ, ನಾನು ಅವಳಗ ಊಟ ತಿನ್.
ಸೊ ಗೈಸ್, ಇವಾಗ ಬ್ರೇಕ್ಫಾಸ್ಟ್ಗೆ ಬ್ರೇಕ್ ಕೊಟ್ಟಿದ್ದಾರೆ ಅವರೇ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಸೊ ನಾವು ಬ್ರೇಕ್ಫಾಸ್ಟ್ ಮನೇಲೇ ಮಾಡ್ಕೊಂಡು ಬಂದ್ಬಿಟ್ರಿ. ನಮ್ಮ ಮಮ್ಮಿ, ನಮ್ಮ ತಾನು ಅವರೆಲ್ಲ ಏನಕ್ಕೆ ಹೋಗಿರೋದು, ಸ್ನ್ಯಾಕ್ಸ್ ಏನಾದರೂ ತೊಗೊಂಬರಕ್ಕಂತ ಹೋಗಿದ್ದಾರೆ. ಸೊ ಯಾ ಸ್ನ್ಯಾಕ್ಸ್.
ಸೊ ನಮ್ಮ ಜರ್ನಿ ಅಂತೂ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ನಾವು ರೆಡ್ ಬಸ್ಸಲ್ಲಿ ಬುಕ್ ಮಾಡ್ಕೊಂಡು ಹೋಗಿದ್ದು. ನೀವು ಕೂಡ ಏನಾದರೂ ಹೋಗಬೇಕಂತಂದರೆ ಆರಾಮಾಗಿ ಬುಕ್ ಮಾಡಿಕೊಂಡು ಹೋಗ್ಬಿಡ್ಬೋದು. ಇನ್ಸ್ಟೆಡ್ ಆಫ್ ನಾವು ಟ್ರಾವೆಲ್ ನಮ್ಮ ಓನ್ ವೆಹಿಕಲಲ್ಲಿ ಮಾಡೋದಕ್ಕಿಂತ ಇದು ಬೆಟರ್ ಅಂತ ಹೇಳ್ಬೋದು. ಅಂತೂ ಇಂತೂ ತುಂಬಾ ಸೇಫಾಗಿ ಹೋಗಿ ರೀಚ್ ಆದ್ವಿ. ತುಂಬ ಈಸಿಯಾಗಿ ಕಂಫರ್ಟಬಲ್ ಆಗಿತ್ತು. ಆ್ಯಂಡ್ ರೂಮ್ ಕೂಡ ಅಷ್ಟೇ, ನಮ್ಗೆ ತುಂಬ ಚೆನ್ನಾಗಿರೋ ರೂಮ್ ಸಿಕ್ತು. ಆರಾಮಾಗಿ ರೆಸ್ಟ್ ಮಾಡಿದ್ವಿ, ಊಟ ಮಾಡಿದ್ವಿ. ನಾವೇ ತೊಗೊಂಡೋಗಿದ್ವಿ ಊಟ, ಇಲ್ಲೆಲ್ಲ ಚೆನ್ನಾಗಿರಲ್ಲ ಅಂದ್ಬಿಟ್ಟು.
ಇವಾಗ ನಾವು ತಿರುಪತಿಗೆ ರೀಚ್ ಆಗಿದ್ದೀವಿ.
ಹೆಂಗ ಕಳ್ಳೆ ಬೀಜಗಳೆಲ್ಲ ತಿನ್ನೋಣ ನಾನು ಹೇಳೋದು ಅರ್ಥ ಆಯ್ತಾ? ಬೇರೆದಲ್ಲ ಇದೇ. ನನ್ನ ಮತ್ತೆ ಕರ್ದಗಿಡಿತಾಳೆ ಯಾವಾಗಲಿಂದ.
ಬೆಳ್ಳಗಿದ್ದೀನಿ. ನಾನು ಕರು ಕಾಣಿಸ್ತಾ ಇದ್ದೀನಿ.
ಇದೊಂದು ವಾರಕ್ಕೆ ಹೋಗ್ಬೇಕು ಐಸ್ ನಂಗೆ. ಆಮೇಲೆ ಗುಳ್ಳೆಗಳೆಲ್ಲ ಅವಾಗ ಗುಳ್ಳೆಗಳೆಲ್ಲ ಕಮ್ಮಿ ಆಗ್ತೈತೆ ನಂಗೆ, ಕಮ್ಮಿ ಆಗೈತೆ.
ಇವಳು ಲಿಪ್ಸ್ಟಿಕ್ ಎಲ್ಲ ಹಾಕೋ. ಲಕ್ಷಣವಾಗಿರೋದು ನಾನೇ, ದೇವಿ ಕಳೆ.
ಆಯ್ತು ಬಿಡಮ್ಮ, ಇರ್ಲಿ. ಹ್ಮ್ ಹಂಗಂತ ನಿಂಗ್ ಮುಖ ಆಗಲ್ಲ ನೋಡು.
ಮೆಹಂದಿಗಳು ಹಾಕೊಂಡವಳಲ್ಲ ಅದಕ್ಕ. ಓಕೆ.
ಗೈಸ್, ಇವಳು ಏನಕ್ಕಂತೆ ಗೊತ್ತಾ ಮೆಹಂದಿ ಹಾಕೊಳೋದು?
ದೇವ್ರು ಎಲ್ಲಮ್ಮ ದೇವರು.
ಇವಳು ಏನಕ್ಕೆ ಗೊತ್ತಾ ಗೈಸ್ ಮೆಹಂದಿ ಹಾಕೊಳೋದು? ಕಾಸು ಬರ್ತೈತಂತೆ ಮೆಹಂದಿ ಹಾಕೊಂಡ್ರೆ. ಯಾವಾಗಲೂ ಒಂದ್ ಡಬ್ಬ ತಿಕ್ಕೊಂಬಿಟ್ಟವಳೆ, ಮೆಹಂದಿ ಹಾಕೊಂಡ ಇರ್ತಾಳೆ ಗೈಸ್, ಹುಚ್ಚಿ ಈ ತರ. ಹ್ಮ್ ಒಂದ್ ಗಂಟೆ ರಾತ್ರಿ ಇಲ್ಲ, ಎರಡ್ ಗಂಟೆ ರಾತ್ರಿ ಇಲ್ಲ ಗೈಸ್, ನಂಗೆ ಕಾಸು ಬರ್ಬೇಕು ಅಂದ್ಬಿಟ್ಟು ಎದ್ಬಿಟ್ಟು ಮೆಹಂದಿ ಹಾಕೊಂಡ್ ಕುತ್ಕೊಂತಾಳೆ.
ಹಂಗೆಲ್ಲ ಇಲ್ಲ ಗೈಸ್, ನಾನೊಂಥರ ಲಕ್ಷ್ಮಿ ತರ.
ಏನ್ಕೆ ಹಾಕೊಂತೀಯ ಅಂದ್ರೆ, ನಿಮಗ್ ಗೊತ್ತಿಲ್ಲ, ಮೆಹಂದಿ ಹಾಕೊಂಡ್ರೆ ಕಾಸು ಬರ್ತೈತೆ, ಅದಕ್ಕೆ ನಾನು ಹಾಕೊಳೋದು ಅಂದ್ಬಿಟ್ಟು ಗುಂಡು ಇಕ್ಕೊಂಡ್ಬಿಡ್ತಾಳೆ ಹಿಂದೆ ಮುಂದೆ ಎಲ್ಲ.
ನನ್ನ ಇಷ್ಟ ಅದು ನಿಜ ಗೈಸ್, ನೀವು ಟ್ರೈ ಮಾಡಿ, ದುಡ್ಡು ಬರುತ್ತೆ. ಸುಮ್ಮನೆ ಅದನ್ನೇನೋ ಒಂದು ಕ್ರಿಯೇಟ್ ಮಾಡಿದೆ.
ನಮ್ಮ ಪಲ್ಲವಿ ಪಾಪ ಯಾವಾಗ್ಲೂ ಹಾಕೊಂಡಿರ್ತಾಳೆ.
ಅವಳಿನ್ನ ಕೆಲ್ಸಕ್ಕೆ ಹೋಗ್ತಾಳೆ ಏನು ಗುಳ್ಳೆ ಹಿಂಗೆ ಬಂತೆ.
ಅವಳು ನಾನು ಇಬ್ರು ಏನು
ಇವಳಂತೂ ಮೈನಸ್ ಮಾಡಾಕ್ತಾಳೆ. ನಮ್ಮ ಮಮ್ಮಿ ಕಳಿಸ್ತಾರೆ ಗೈಸ್, ಆದರೂ ಎಲ್ಲ ಯೂಸ್ ಮಾಡಿ ಬಿಸಾಕ್ತಾ.
ಕಾಸು ಬರ್ತೈತಂದ ಇವಳು ಮೆಹಂದಿ ಹಾಕೊಂಡ್ರೆ ಕಾಸು ಬರ್ತೈತೆ ಅಂತ ಹೇಳಿದ್ವಿ.
ಕೆಲ್ಸಕ್ಕೆ ಹೋದ್ಮೇಲೆ ಅವರು ಚೆನ್ನಾಗಿ ದುಡಿತಾರೆ ಗೈಸ್, ನಮ್ಗಿಂತ ಚೆನ್ನಾಗಿ ದುಡಿತಾರೆ. ಅವಾಗ ಝಾರಾ ಪೀರಾ ಪೂರ ಎಲ್ಲ ಹಾಕ್ತಾರೆ.
ಯಾವ್ದು ಬೇಕು?
ಇವಳಿನ್ನ ಕನ್ಸೋದು ಯಾವುದು?
ಇವಾಗ ಸೆವೆಂಟೀನ್ ಬಂದೈತೆ, ಅದು ಕೊಡ್ಸ್ಲಾ? ಒಂದು ಸಾವಿರ ನಿಂಗೆ ಕನ್ಫ್ಯೂಸ್ ಮಾಡ್ಕೊಂಡು
ಎರಡ್ ಸಾವಿರ.
ಎಸ್, ಇವಾಗ ರೂಮಿಗೆ ಬಂದು ರೀಚ್ ಆಗಿದ್ದೀವಿ.
ಇವಾಗ ಏನ್ ಹೇಳ್ದೆ?
ಹ್ಮ್
ಕಾಫಿನೇ ಹೇಳ್ತೀನಿ.
ಸೊ ಚೆನ್ನಾಗಿರೋ ರೂಮ್ ಸಿಕ್ತು. ಎರಡು ರೂಮ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ನಾವು ಮೂವರು ಮಾಡ್ಕೊಂಡ್ರು, ಅಲ್ಲಿ ನಮ್ಮ ದೊಡ್ಡಮ್ಮ ನಮ್ಮ ಅಣ್ಣ ಮಾಡ್ಕೊಬೋದು. ಗಾನವಿ ಅವ್ರಿಗೆ ಇನ್ನೊಂದು ರೂಮು. ಸೊ ಯಾ, ಇವಾಗ ಸ್ನ್ಯಾಕ್ಸ್ ಎಲ್ಲ ತಿಂದು ಆಮೇಲೆ ಸ್ವಲ್ಪ ಫ್ರೆಶ್ ಅಪ್, ಅಂದರೆ ಸ್ವಲ್ಪ ರೆಡಿ ಆಗಿಬಿಟ್ಟು
ಅವಳು ಅಲ್ಲೂ ಇರ್ಲಿ ಇಲ್ಲೂ ಇರ್ಲು, ಅಲ್ಲೋದ್ರೆ ಇಲ್ಲಿ ಬರ್ಬೇಕಂತಾಳೆ, ಇಲ್ಲಿ ಇದ್ರೆ ಅಲ್ಕೋಬೇಕಂತಾಳೆ.
ದೇವಸ್ಥಾನಕ್ಕೆ ಹೋಗ್ಬೇಕು.
ಏನ್ ಕಡೆ ಬೇಡ, ನಮ್ದಿದೆ ಮನೆ ಅಂತ ಹೇಳ್ಬೇಕು.
ಯಾ, ದರ್ಶನ ಮಾಡ್ಕೊಂಡು ಬಂದು ಬೆಳಗ್ಗೆ ಎದ್ದು ತಿರ್ಗಾ ದರ್ಶನ ಮಾಡಿಕೊಂಡು ಮನೆಗೆ ಹೋಗೋದು, ಪೂಜೆ ಮಾಡ್ಕೊಂಡು.
ಹ್ಞೂ, ನೀನ್ ಹಂಗೆ ಹೇಳ್ಬೇಕು. ಅಲ್ಲಿ ಹೋಗಂಗಿಲ್ಲ ಮರೆ, ನಾವು ನಮ್ದಿದೆ ಮನೆ.
ಬೆಳ್ಳುಳ್ಳಿ ಇರ್ತದೆ ಅಲ್ಲಿಂದ ಮಟ್ಟಿಗೆ
ಏನು ಬೆಳ್ಳುಳ್ಳಿ?
ಆಗ ಇವ್ ಯಾರನ್ನ ಏನನ್ನ ಕೇಳ್ತಾರ ಮಟ್ಟಿಗೆ.
ವಾಮಿಟ್ ಮಾಡಿದ್ರೆ ಅಂತೆ, ವಾಮಿಟ್ ಮಾಡಿದ್ರೆ ಬೆಳ್ಳುಳ್ಳಿ ವಾಸನೆ ನೋಡಿದ್ರೆ ಹೋಗುತ್ತಂತೆ ನೋಡಿ ಗೈಸ್. ಟಿಪ್ ಇದು, Tip of the day.
ನಿಂಬೆಹಣ್ಣು ವಾಸನೆ ನೋಡ್ರಿ.
ಏನೋ ಒಬ್ಬೊಬ್ರು ಒಂದೊಂದು ಮಾಡ್ತಾ.
ಒಳಗೊಳಗೆ ನಗಿತಾಳು.
ನಂಗೆ ಆಗಲ್ಲ.
ಅಮ್ಮ, ನಾವು ಅವತ್ತು ಹೋಗಿ ಟೈಮ್ ಆಗ್ತಾ ಇದ್ದಿಲ್ಲ.
ವಾಂತಿಲ್ಲ ವಾಂತಿಲ್ಲ ಅನ್ನಿಲ್ಲ ಮೊನ್ನೆ. ಏ, ಅದು ಅಲ್ಲೋಣ ಹಂಗಾಗಿದ್ದು ಘಾಟ್ ಸೆಕ್ಷನ್.
ಬಾಯ್ಲ್ ಮುನ್ನು, ಇದ್ಯಾವ್ದು ಸ್ಟೈಲ್ ಇದು?
ತಡಿ, ಅದು ಕೊಡು.
ನಾನು ಯಾವತ್ತೂ ಎತ್ಕೊಂಡಿರ್ತೀನಿ.
ಪುರಿ ಪುರಿ ಪುರಿ.
ವಾಂತಿಲ್ಲ ವಾಂತಿಲ್ಲ ಅಂದಿರಕ.
ಮಾ, ಇದಂತ ಕೊಡಮ್ಮ ರಶ್ಮಿ.
ಇವಾಗ ದೇವಸ್ಥಾನಕ್ಕೆ ಹೋಗೋಕೆ ರೆಡಿ ಆಗಿದ್ದೀವಿ.
ಆದ್ರೆ ಬಾತ್ರೂಮ್ ಕ್ಲೀನ್
ನೀಟಾಗಿ.
ಆ್ಯಂಡ್
ಇಲ್ಲಾಂದ್ರೆ
ಪೀಸ್ಫುಲ್ ಆಗಿ
ಇವರು ಜಡೆ ಹಾಕೊಂತ ಇದ್ದಾರೆ.
ಮಕ ಮುಟ್ಟಿ ಇಕ್ಕಾಗಲ್ಲ ಒಂದ್ರಾಗ ಚಂದಾಗ ಚೆನ್ನಾಗ.
ಹ್ಮ್ ಆಗಲ್ಲಮ್ಮ ಒಂದೊಂದ್ರಾಗ.
ಕೊಡೆ.
ರೂಮ್ ಹೆಂಗನ ಅಲ್ಲಿ ಬಾತ್ರೂಮ್ ಅನ್ನ ಕ್ಲೀನಾಗಿರ್ಬೇಕು.
ಬೇರೆ ಕಡೆ ಎಲ್ಲ ಬಾತ್ರೂಮ್ ಕ್ಲೀನ್ ಇರಲ್ಲ.
ಕ್ಲೀನ್ ಆಗೈತೆ ಆದ್ರೆ.
ಇರಲ್ಲ.
ಎಲ್ಲಾರ್ಕಿಂತ ಉದ್ದ ಜಡೆ ರಶ್ಮಿ ಇದೆ ಅಮ್ಮ.
ಸೊ ಇವಾಗ ದರ್ಶನ ಮಾಡಕ್ ಹೋಗ್ತಾ ಇದೀವಿ.
ರಶ್ಮಿ ಇಲ್ಲಿ ನೋಡೆ. ಏ, ಚೆನ್ನಾಗಿದೆಯಾ ರೀಲ್ಸ್? ಅಯ್ಯೋ ಸಾರಿ, ಏನಪ್ಪ ಸ್ಟೋರಿ ಕಾ.
ಈ ದರ್ಶನ ಮಾಡ್ಕೊಳ್ಳಿ ನೀವು ಕೂಡ ಗೈಸ್. ಎಷ್ಟು ಚೆನ್ನಾಗಿದೆ ನೋಡಿ ನೋಡಕ್.
ನಾನು ವಿಡಿಯೋ ಮಾಡಿದ್ದು ಫೋಟೋ ಹಿಡಿಬೇಕಾ?
ಓ ಗಾಡ್,
ಏನು ವಿಡಿಯೋ ಮಾಡಿದ್ದೀನಿ.
ಏ ಬರ್ರೇ. ಶೂಗಳು.
ಚೆನ್ನಾಗದಲ್ಲ.
ಕಲ್ಯಾಣೋತ್ಸವ ಗೈಸ್. ಚರ್ಮುರಿ ಅವತ್ತು ಕೂದಲು ಸಿಕ್ದಾಗಿಂದ ನಂಗೆ ಇಷ್ಟನೇ ಆಗ್ತಾ ಇಲ್ಲ, ತಿನ್ಬೇಕಂತ ಅನ್ಸ್ತಾನೆ ಇಲ್ಲ. ಕಮ್ ಗಾಯ್ಸ್, ಇವ್ರ ಶಾಪಿಂಗ್ ಎಲ್ಲೂ ಇದ್ದೇ ಐತೆ.
ನೀನೇನು ಒಬ್ರು ಏನು ಹೇಳ್ದೆ ಏ.
ಸೊ ಇದು ನೆಕ್ಸ್ಟ್ ಡೇ ವ್ಲಾಗ್.
ಬರೀ
ಆ್ಯಂಡ್ ಇವಾಗ ರೆಡಿ ಆಗ್ತಾ ಇದ್ದೀವಿ. ಟೈಮ್ ಎಷ್ಟಣ್ಣ ಟೈಮು?
ಬಿಡು ನೋಡೋಣ, ಬರ್ತಾವಲ್ಲ ಬಿಡ್ಬೇಡ.
ಐದು ಗಂಟೆನಾ?
ಹ್ಮ್ ಐದು ಹದಿನೆಂಟು.
ಅವಚಲ್ ಬಿಡಕ್ಕ.
ನಾನು ಮೂರು ಗಂಟೆಗೆ ಎದ್ದಿದ್ದೀನಿ ಗೈಸ್.
ಹೆಂಗ್ ಮಾಡೋದ್ ಮರ?
ಮೂರು ಗಂಟೆಗೆ ಎದ್ದು ರೆಡಿ ಆಗಿದ್ದೀನಿ.
ಹೆಂಗೂ ಮಾಡೋದಿಲ್ಲ ಬಾ ಅಂತ ಬುದ್ಧಿವಂತರು ನೀವು ಹೋಗಿ.
ಲೇ, ನಾನು ಅಂಥವೆಲ್ಲ ಉಪಯೋಗಿಸ್ಕೊಂತೀನಿ.
ನಾನು ಅದೇ ಫುಲ್ಲು ಕೊರಿ ಬರ್ತಾ ಇದ್ದಿಲ್ಲ.
ಹಿಂಗೆ ರೆಡಿ ಆಗ್ಬೇಕು ಇವಾಗ.
ಅವ್ ಯಾರು ಇಲ್ಲಿ ಓದ್ಬಿಟ್ಟಕ್ಕೆ ರೆಡಿ ಆಗಿರ್ತಾವು.
ನಂಗಂತೂ ಫುಲ್
ಇವಾಗ ನಾವು ಆಗಿಲ್ಲನ, ಇನ್ನೇನ್ ಆಯ್ತು ನಮ್ದೂನು.
ಹ್ಮ್ ಆಯ್ತು.
ಅಯ್ಯಪ್ಪ, ನಾವೇನಾನ ಹಿಂಗೆ ಮಲ್ಕೊಂಡು ನಮ್ಮ ಮಮ್ಮಿ ಹಿಂಗೇನಾನ ರೆಡಿ ಆಗ್ಬಿಟ್ಟಿದ್ದಿದ್ರೆ ಅಷ್ಟೇ. ಸೊ ಬ್ಲಷ್ ಸ್ವಲ್ಪ ಹಾಕೊತೀನಿ. ನಂಗೆ ಫುಲ್ ಕೋಲ್ಡ್ ಆಗ್ಬಿಟ್ಟಿದೆ ಗೈಸ್.
ಬರ್ತಾವೇನೆ?
ನಂಗೆ ಆಚೆ
ಹೆಂಗ ಮೂರು ಗಂಟೆಗೆ ಎದ್ದು ಸರಿ.
ಎ ಸಿ ಹಾಕ್ಬಿಟ್ಟಿದ್ರು ರಾತ್ರಿ ಫುಲ್.
ಅಕ್ಕ
ಬಂದಿರ್ತಾವ ಕಬರಿ ಕುಟ್ಕೊಂತ.
ಬಂದಿಲ್ಲ ಅಂದರೆ ಹೇಳ್ತಾರೆ ಸುಮ್ಮನೆ ನಿಮ್ಮ ಮಕ್ಕಳು, ಏನು ಚಿಕ್ಕ ಮಗುನ ಅವ್ರ ಅಕ್ಕನ, ಏ ಯಾಕೆ ಇದು ಬಂದಿಲ್ಲ ಅಂತ ಹೇಳ್ತಾಳೆ.
ಫುಲ್ಲು ಕೊರಿ ಬರ್ತೈತೆ ಅಂತ ನೋಡಮ್ಮ.
ಸೊ ಐಲೈನರ್ ಹಾಕ್ಕೊಂಡ್ಲಾ ಬೇಡ ಅಂತ ಯೋಚನೆ ಮಾಡ್ತಾಯಿದ್ದೀನಿ.
ಬರಿಲ್ಲ. ಬರ್ತಾವೆ. ಹೆಂಗ್ ಮಾಡೋದ್ ಮರೆ ಇವಾಗ?
ಯಾಕಂದರೆ ಐಲೈನರ್ ಹಾಕ್ಕೊಂಡ್ಬಿಟ್ರೆ ಫುಲ್ ಶೆಕೆಯಲ್ಲಿ ಫುಲ್ ಸ್ಪ್ರೆಡ್ ಆಗಿಬಿಟ್ರೆ ಅನ್ನೋದು ಯೋಚನೆ ಮಾಡ್ತಾಯಿದ್ದೀನಿ.
ಮೇಲೆ ಮೇಲೆ.
ನೋಡಿದಾಗ ಹೊಸ ಬಟ್ಟೆ ಹಾಕೊಂಬಿಟ್ರು.
ತಣ್ಣೀರ್ ಕಡೆ ತಿರ್ಗಿಸ್ಬಿಟ್ಟು ಕೊರಿತ.
ಹೌದಾ?
ಬರೀತಾವಂತಿ.
ಲೈಟ್ ಹಾಕೊಂಡ್ ರೆಡಿ ಆದ್ರೆ.
ಹಾಕ್ರೆ ಕೂಲ್ ಮಾ ಬೇಡಮ್ಮ ಇವೆಲ್ಲ.
ಒಂಚೂರು ಸಿರಮ್ ಕೊಡ.
ಸ್ಟಿಕ್ಕರ್ ಇಕ್ಕೊಳ, ಯಾಕೆ ದೀಪು?
ನೋಡು, ಬುದ್ಧಿಮಂತಿ ತಣ್ಣೀರ್ ಕಡೆಗೆ ತಿರ್ಗಿಸ್ಬಿಟ್ಟು ಕೊರಿತಾವೆ
ಪಾಪ
ಏನು ಹಿಂಗೆ
ಅನ್ಬಿಟ್ಟಲ್ಲ.
ಅವನ್ನೆಲ್ಲ Phone ಮಾಡಿಬಿಟ್ರು.
ಇಕ್ಕೊಂಡಿದ್ದೀನಿ guys.
ಅಯ್ಯೋ.
ನಿಮ್ಮ ಎಲ್ಲ ಅಂತ.
ಇನ್ನೊಂದು ಜೆಲ್ಲನು.
So tired. So finally ready ಆದೆ. ತಲೆ ಒಂದು ಸ್ವಲ್ಪ ಆರ್ಬಿಟ್ರೆ ತಲೆ ಬಾಚ್ಕೊಂಡ್ಬಿಡ್ತೀನಿ ಗೈಸ್, ಜಡೆ ಹಾಕ್ಕೊಂಬಿಡ್ತೀನಿ, ಆಗ ಈಸಿಯಾಗಿರುತ್ತೆ. ದುಪ್ಪಟ್ಟ ಎತ್ಕೊಂಡ್ಲಾ ಬೇಡ ಅಂತ ನೋಡ್ತಾಯಿದ್ದೀನಿ. I think ಎತ್ಕೊಳ್ಳಲ್ಲ, ಯಾಕಂದರೆ ಕಂಫರ್ಟಬಲ್ ಆಗಿ ಕೂತ್ಕೊಂಡು ಪೂಜೆ ಮಾಡಬೇಕಂತ. ಎಸ್,
ಅಲ್ಲ, ಇರೋನೇ ಮಾಡಿಲ್ಲ ನೋಡಿ ದೀಪಗಳು.
ಹೇಳ್ತೀನಿ.
ಫಸ್ಟ್ ದಿನ ನಾವು ಹೋಗಿದ್ವಿ ಅಲ್ವಾ, ಆವಾಗ ದರ್ಶನ ಮಾಡೋಣ ಅಂತ ಹೋದ್ವಿ, ಆಗಲಿಲ್ಲ. ಬಟ್ ಇನ್ನೊಂದು ನಾಗರಕಲ್ ಪೂಜೆ ಎಲ್ಲ ಮಾಡಿಕೊಂಡು ಬಂದ್ವಿ. ಸೊ ನೆಕ್ಸ್ಟ್ ಡೇ ಬೆಳಗ್ಗೆನೇ ಎದ್ದು ನಾನು ಫೋರ್ ಓ ಕ್ಲಾಕ್ಗೆ ಎದ್ದು ಸ್ನಾನ ಮಾಡಿ ಎಲ್ಲ ಫ್ರೆಶ್ ಅಪ್ ಆಗಿ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಬಂದು ನಮ್ಮ ಡೇನ ಕಂಪ್ಲೀಟ್ ಮಾಡಿದ್ವಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ಇಷ್ಟ ಆದರೆ please make sure that you like, share, comment. And ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದರೆ thank you so much. Bye. Next ವೀಡಿಯೋದಲ್ಲಿ ಸಿಗ್ತೀನಿ. Take care.